ಈ ಹೃದಯ ನಮಗ ಮುಖ್ಯವಾಗಿ ಬೇಕಾಗಿತ್ತಂದ್ರ ನಾನೇನು ಆಗಬೇಕು ಅಂತ ಕೇಳಿದ್ರ ಬಹಳ ಸುಂದರವಾದಂತ ಮಾತನ್ನ ಈ ನಾಡಿಗೆ ಶತಮಾನದ ಸಂತರಾಗಿರತಕ್ಕಂಥವ್ರು ವಿಶ್ವಕ್ಕೆ ತಮ್ಮ ಕೈಯಲ್ಲಿ ಪುಣ್ಯಾತ್ಮರೇ ಜ್ಞಾನದ ದೀವಿಟ್ಟಿಗೆ ಹಿಡಿದುಕೊಂಡು ವಿಶ್ವಕ್ಕೆ ಜ್ಞಾನದ ದಾರಿಯನ್ನ ತೋರಿರತಕ್ಕಂಥ ಮಾನುಭಾವರಾಗಿರತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರಪ್ಪಗಳು ಒಂದು ಸುಂದರವಾದಂಥ ಎರಡು ಮಾತನ್ನು ಹೇಳ್ತಾರೆ. ನಿನ್ನ ಹೃದಯ ಶ್ರೀಮಂತಗೊಳ್ಬೇಕಾಗಿತ್ತಂತ, ಈ ಜಗತ್ತಿನೊಳಗೆ ನೀನು ಬಹಳ ಒಳ್ಳೆ ವ್ಯಕ್ತಿ ಅನ್ಸ್ಕೋಬೇಕಾಗಿತ್ತಂದ್ರ ಒಂದು ಎರಡು ಮಾತು ಹೇಳ್ಯಾರ ಮಾನುಭಾವರು. ಏನು ಅಂತ ಕೇಳಿದ್ರ, ಕ್ಷಮೆಯನ್ನ ಕೇಳಿ ಸಣ್ಣವನಾಗು. ಲಕ್ಷ ಬಂತ್ರಿ? ಕ್ಷಮೆಯನ್ನ ಕೇಳಿ ಸಣ್ಣವನಾಗು, ಕ್ಷಮಿಸಿ ದೊಡ್ಡವನಾಗು ಅಂತಕ್ಕಂಥ ಮಾತ ಹೇಳ್ಯಾರ. ಕ್ಷಮಿಸಿ ದೊಡ್ಡವನಾಗು. ಆ ಮನುಷ್ಯನಲ್ಲಿ ಕ್ಷಮಾಗುಣ ಬೇಕಂತ ಇವೆಲ್ಲ ಬರುದು ಸಲುವಾಗಿ ಈ ನಾಡ ಕಂಡ ಅಪರೂಪದ ಹನ್ನೆರಡನೇ ಶತಮಾನದಲ್ಲಿ ಮನುಕುಲದ ಉದ್ಧಾರವನ್ನು ಬಯಸಿರತಕ್ಕಂಥ ಮಾನುಭಾವರು ನಮ್ಮ ಬದುಕಿಗೆ ಒಂದು ಸೂತ್ರವನ್ನು ಕೊಟ್ಟೋಗ್ಯಾರ, ನಮ್ಮ ಬದುಕಿಗೆ ಒಂದು ಸಂವಿಧಾನವನ್ನು ಕೊಟ್ಟು ಹೋಗ್ಯಾರ. ಅದು ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಕಳಬೇಡ. ಏಳು ಮಾತುಗಳು ಹೇಳ್ಯಾರ ಅವ್ರು. ನಮ್ಮ ಬದುಕಿನೊಳಗೆ ಬಸವಣ್ಣವ್ರು ಹೇಳಿರ್ತಕ್ಕಂಥ ಏಳು ಮಾತುಗಳನ್ನ ನಮ್ಮ ಬದುಕಿನೊಳಗೆ ಒಂದು ಬಾರಿ ಅಳವಡಿಸಿಕೊಂಡದ್ದ ಆದರೆ ನಮ್ಮಂತ ಧನ್ಯರು ಯಾರೂ ಇಲ್ಲ, ನಮ್ಮಂತ ಪುಣ್ಯವಂತರು ಯಾರು ಇಲ್ಲ ಅಂತ ಬರೀತಾರೋ. ಏಳು ಮಾತುಗಳನ್ನ: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರು ಹಳಿಯಲು ಬೇಡ. ಹ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಕೂಡಲ ಸಂಗನ ಒಲಿಸುವ ಪರಿ ನೋಡ ಅಂತಕ್ಕಂಥ ಮಾತ. ನೀವಂದಿರ್ಬೋದು, ಅಪ್ಪಗಳು ನಮಗೆಲ್ಲ ಇವು ಭಯಪಟ್ಟದಾವ್ರಿ, ನೀವೇನ್ ಹೇಳೋದು ಹೊಸಾದ್ ಹೇಳಕತ್ತಿಲ್ಲ. ಆದರೆ ಈ ಸೂತ್ರದ ಅನ್ವಯ ಆಗಿ ಜೀವನ ಸಾಗಿಸ್ರಿ ಅಂತಕ್ಕಂಥ ಸಂದೇಶವನ್ನ, ಈ ಸೂತ್ರದ ಪ್ರಕಾರ ನಿಮ್ಮ ಬದುಕಿನ ಒಂದೊಂದು ಹೆಜ್ಜೆಯನ್ನ ಅಕಸ್ಮಾತ್ ನೀವು ಇಟ್ಟದ್ದ ಆದ್ರೆ ಬದುಕು ಏನಾಗ್ತದ ಅಂತ ಕೇಳಿದ್ರೆ ಸತ್ಯಂ ಶಿವಂ ಸುಂದರ. ಕಳಬೇಡ, ಕಳ್ಳತನವನ್ನ ಮಾಡಿ ಬದುಕಬೇಡ ಅಂತಕ್ಕಂಥ ಮಾತು. ಮತ್ತೆ ಇವತ್ತೆಲ್ಲರೂ ಹೆಂಗ್ ಬದುಕಾಕಾರ ಅಂತೀರಿ? ಇವತ್ ಹೆಂಗ್ ಬದುಕಾಕತ್ತಾರ ಅಂತೀರಿ ಎಲ್ಲರೂ? ಹಾ, ಅದಕ್ಕೆ ಬಬಲಾದೇವರು ಹಗಲಗಳ್ಳರು ಬರುತ್ತಾರ ಎಚ್ಚರಣ್ಣ ಎಚ್ಚರಣ್ಣ ಅಂತೇಳಿ. ಹಗಲಗಳ್ಳರು ಬರ್ತಾರ ಅಂತೇಳಿ. ಬಂದಾರಿಲ್ಲ ಅಂತೀರಿ ನೀವು? ಹಾ, ಬಂದಾರ. ಕಳಬೇಡ ಅಂತಕ್ಕಂಥ ಮಾತಾಡ್ಯಾರ. ಈ ಹಗಲಿ ದರೋಡಿ ಮಾಡಿ ಬಹಳ ದುಡ್ಡು ಗಳಿಸ್ಯಾರಂದ್ರು ಸಂತೋಷದಾಗ ಅದಾರನ್ರಿ ಅವ್ರು? ನೆಮ್ಮದಿದಿಂದ ಅದಾರ್ರಿ? ಮನಿಯೊಳಗ ಒಂದು ಲಕ್ಷ ಕೊಟ್ಟ ಸೋಫಾ ಸೆಟ್ ತಂದಾರ್ರಿ, ಮನಿ ನಾಲ್ಕು ಮಜ್ಜಲು ಕಟ್ಟ್ಯಾರ. ನಿದ್ದೆ ಹತ್ತೈತೇನ್ರ ಅವನಿಗೆ? ನಿದ್ದೆ ಹತ್ತದ್ರಿ?
ಈ ಕುರಿಕಾಯಿ ಅವ್ರು ನೋಡ್ರಿವ, ನಮ್ಮ ಮಾನ್ಯ ಪುಣ್ಯಾತ್ಮರೇ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಒಂದ್ ಕಡೆ ಹೋಗಿನಿ. ಅಡವ್ಯಾಗ ಅಲ್ಲಿ ಏನು ಆಸರ ಸಹಿತ ಇಲ್ಲ, ಒಂದ್ ಟ್ಯಾಕ್ಟರ್ ಅದ. ಆ ಟ್ಯಾಕ್ಟರ್ ಸುತ್ತೊಂದು ಜ ಅದೇನು ಜಾಳಿಗೆ ಹಾಕ್ಯಾರ, ಅಲ್ಲೇ ಒಲಿ ಹೊತ್ಸ್ಯಾರ, ಅಲ್ಲೇ ಜೀವನ ನಡೆದದ. ಅಲ್ಲಿ ಕುಂತ್ರ ಅವ್ರಿಗೆ ನಿದ್ದಿನ ಹತ್ಲಕ್ ಹತ್ತದ. ಅವರಿಗೆ ಪುಣ್ಯಾತ್ಮರೇ ಏನೋ ಅಲ್ಲಿ ಸೋಫಾ ಸೆಟ್ ಇಲ್ಲ, ಅರಮನೆ ಇಲ್ಲ, ಎ ಸಿ ಇಲ್ಲ. ಅವ್ರ ನೆಲಕ್ಕೆ ಬಿದ್ದ ತಕ್ಷಣ ಅವರಿಗೆ ನಿದ್ದೆ ಹತ್ತದ. ಇವರಿಗೆ ಸೋಫಾ ಸೆಟ್ ಅದ, ಎ ಸಿ ಅದ, ಎಲ್ಲ ಅದ. ಇವ್ರಿಗೆ ಯಾಕೆ ನಿದ್ದೆ ಹತ್ತುವಲ್ತೋ, ಅವ್ರಿಗೆ ಯಾಕೆ ನಿದ್ದೆ ಹತ್ತದ? ಅದಕ್ಕೆ ಪುಣ್ಯಾತ್ಮರೇ ಬಲ್ಲವ್ರು ಹೇಳ್ತಾರ, ನೀನು ಮೂರು ಅಂತಸ್ತಿನ ಮನಿ ಕಟ್ಟಿದು, ಏಳು ಅಂತಸ್ತಿನ ಮನಿ ಕಟ್ಟಿದು ಕಟ್ವಾಲೆಕ ಮಧ್ಯರಾತ್ರಿ ಒಂದು ಗಂಟೆ ಕೆದ್ದು ನೀನು ಯೋಚನೆ ಮಾಡ್ಬೇಕಂತ, ಈ ಏಳು ಅಂತಸ್ತಿನ ಮನಿಯನ್ನ ಕಟ್ಟೇನಿ, ಏನು ಇನ್ನೊಬ್ಬರ ಕಣ್ಣೀರನ್ನ ಹನಿದಿಂದ ಕಟ್ಟೇನೋ, ಎನ್ನ ನನ್ನ ಬೆವರ ಹನಿದಿಂದ ಕಟ್ಟೇನಿ ಅಂತಕ್ಕಂಥದ್ದು ಒಂದು ಸಲ ನೀ ವಿಚಾರ ಮಾಡಿದ ನಿನಗೆ ನಿದ್ದೆ ಹತ್ತಲಿಕ್ಕೆ ಚಾಲು ಆಗ್ತದತ್ತ. ಅಕಸ್ಮಾತ್ ಇನ್ನೊಬ್ಬರ ಕಣ್ಣೀರ ಹನಿ ಸುರಿಸಿ ಕಟ್ಟಿದೆ ಅಂದ್ರೆ ನಿನಗೆ ನಿದ್ದಿನ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಅದೇ ನಿನ್ನ ಬೆವರ ಹನಿದಿಂದ ಸುರಿಸಿ, ಬೆವರ ಹನಿಯನ್ನು ಭೂಮಿಗೆ ಸುರಿಸಿ ಕಟ್ಟಿದೆ ಅಂದ್ರ ನಿನಗ ಪುಣ್ಯಾತ್ಮರ ಎಬ್ಬಸವ್ರ ಯಾರಿಲ್ಲ, ನಿನ್ನಂತ ಆನಂದನು ಕೂಡ ಈ ಲೋಕದೊಳಗಿಲ್ಲ ಅಂತ ಹೇಳ್ತಾರ. ಅದಕ್ಕ ಬಲ್ಲವ್ರು ಹೇಳ್ರು, ಅಕಸ್ಮಾತ್ ಬೇಡಿ ತಿಂದಿ ಅಂದ್ರ ನೀಡಿದಷ್ಟತ್ತು. ಲಕ್ಷ ಕೊಡ್ರಿ, ನೀನ್ ಅಕಸ್ಮಾತ್ ಬೇಡಿ ತಿಂದಿ ಅಂದ್ರ ನೀಡಿದಷ್ಟತ್ತ, ದುಡದು ತಿಂದಿ ಅಂದ್ರೆ ಹೊಟ್ಟೆ ತುಂಬಷ್ಟತ್ತ, ಹೊಟ್ಟೆ ತುಂಬಷ್ಟದ. ಹಂಗ ನಮ್ ಬದುಕು ಐತೇನ್ರಿ? ಸಾಕ್ ಸಾಕತ್ತಿದೇನ್ರಿ? ನೋಡ್ರು, ಭೂಮಿ ಮಾರುವಾಗ ಏಜೆಂಟ್ರು ಬಂದಾರ, ಹೆಣ್ಣ ಗಂಡ ಕುಡ್ಸಾಕ ಏಜೆಂಟ್ರು ಬಂದಾರ, ಕೂಡಿದನ್ನ ಕುಲ್ಲಾ ಮಾಡ್ಲಕ್ಕೂ ಏಜೆಂಟ್ರು ಬಂದಾರ, ಹೌದಿಲ್ಲ? ಎಲ್ಲಾದ್ರೊಳಗ ಏಜೆಂಟ್ ಬಂದಾರ ಪುಣ್ಯಾತ್ಮರ. ಅದಕ್ಕೆ ಕಡ್ಕೊಳ ಮಡಿವಾಳಪ್ಪ ಅಂತ ಹೇಳಿ ಹೋಗ್ಯಾನು. ಒಂಬತ್ತು ಪ್ಯಾಟೆ ಅಗಸಿ ಬಾಜಾರ, ಇಲ್ಲಿ ಇರುವರು ಆರು ಮಂದಿ ದಲಾಲ್ಯಾರ ಅಂತ ಹೇಳ್ಯಾರ. ಹೊರಗಿನವ್ರು ಎಟ್ಟದಾರ ಗೊತ್ತಿಲ್ಲ. ಇದು ಒಂಬತ್ತು ಪ್ಯಾಟೆ ಅಗಸಿ ಪ್ರತಿಯೊಬ್ಬ ಪುಣ್ಯಾತ್ಮರ ನವದ್ವಾರ ಅಂತ ಕರೀತಾರ. ನವದ್ವಾರ ಇದಕ್ಕೊಂದು ಒಂಬತ್ತು ಪ್ಯಾಟೆ ಅಗಸಿ ಬಾಜಾರ ಅಂತ ಹೆಸರಿಟ್ಟಾರ ಜ್ಞಾನಿಗಳು ಬಲ್ಲವರು. ಅವ್ರ ಹೆಸರಿಟ್ಟು ಏನ್ ಹೇಳ್ತಾರಂತ ಕೇಳಿದ್ರ, ಈ ಒಂಬತ್ತು ಪ್ಯಾಟೆ ಅಗಸಿ ಏನದಲ್ಲ ಬೋರ್ಡ್ಗಳು, ಇಂಥ ಬಾಜಾರೊಳಗ ಆರು ಮಂದಿ ದಲಾಲರದಾರ, ಆರು ಮಂದಿ. ಪಟ್ಟಣ ಶೆಟ್ಟಿ ಎಂಬ ಸವಕಾರ ಅವನ ಹಂತಿಲಿ ಮಾಡ್ಕೊನೆ ವ್ಯಾಪಾರ ಆತ್ಮ ಪರಮಾತ್ಮ ಅಂತ ಹೇಳ್ತಾರೆ. ಆ ಅದಕ್ಕೆ ಬಂಧುಗಳೇ, ನಾವೆಲ್ಲ ಸಂತೋಷ ನೆಮ್ಮದಿ ಆನಂದದಿಂದ ಬದುಕಬೇಕಾಗಿತ್ತಂದ್ರ ನಾನು ಕಳತನ ಮಾಡಿ ತಂದಿನೋ ಏನ ಶ್ರಮಪಟ್ಟು ತಂದಿನೋ ಅಂತ ನೀವು ಒಂದು ಸಲ ಆಲೋಚನೆ ಮಾಡಿದಂದ್ರೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು. ನೀವು ಮಗ ಇವತ್ತು ನೂರು ರೂಪಾಯಿ ತರುದು ಐದು ನೂರು ತಂದಂದ್ರ ನೀನೇನು ಶ್ರಮಪಟ್ಟು ತಂದಿದ್ಯೋ, ದುಡಿದು ತಂದಿದ್ಯೋ, ಅನ್ನೋ ಕಳತನ ಮಾಡಿ ತಂದಿದ್ಯೋ?
ಸಮರ್ಥ ರಾಮದಾಸರು ಒಬ್ಬರು ಅಂಗಡಿಗೆ ಹೋಗಿದ್ರ, ಮನೆಗೆ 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 ಹೋದಾಗ ಪ್ರಸಾದ ಮಾಡಿಸ್ತಕ್ಕಂಥ ಪ್ರಸಂಗ ಬರ್ತದ. ಆ ಮನೆ ಯಜಮಾನ್ತ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಆಳ ಮನುಷ್ಯನ ಕೈಯಾಗ ದುಡ್ಡು ಕೊಟ್ಟ ಅಂಗಡಿಗೆ ಕಳಿಸ್ತಾಳ. ಮಹಾತ್ಮರು ಬಂದಾರ, ರಾಮಾವತಾರ ರಾಮದಾಸರು ಬಂದಾರ, ಎಷ್ಟೋ ಕೋಟಿ ಜಪವನ್ನು ನೀರಿನೊಳಗ ನಿಂತು ಮಾಡಿರ್ತಕ್ಕಂಥ ಮಾನುಭಾವರು ಬಂದಾರಪ್ಪ, ಅವರಿಗೊಂದಿಷ್ಟು ಪ್ರಸಾದ ಮಾಡಿಸೋನು, ಸಂತ ಆಲೆ ಘರ ತೋಚಿ ದೀಪಾವಳಿ ದಸರಾ ಅಂತ ಹೇಳ. ಎಂದು ಮಹಾತ್ಮರು, ಶರಣರು, ಸಂತರು, ಸಿದ್ಧರು ನಿಮ್ಮ ಮನೆಗೆ ಬಂದು ಪಾದ ಹಾಕ್ತಾರಂತ ಹಬ್ಬ ಆಗ್ತದ, ದೀಪಾವಳಿ ಆಗ್ತದ. ಅಂತ ಮಾನುಭಾವರು ಬಂದಾರೋ ಅವರ ಸಲಾಗಿ ಒಂದಿಷ್ಟು ಪ್ರಸಾದಕ್ಕೆ ಏನಾದ್ರೂ ಎಡಿ ಅನ್ನ ದವಸ ಧಾನ್ಯ ತಗೊಂಡು ಬರಗ ತಿಳ್ಕೊಂಡು ಅಂಗಡಿಗೆ ಕಳಿಸಿದ್ರಂತ. ಆ ಹೋಗಿರ್ತಕ್ಕಂಥ ಮನೆ ಕೆಲಸ ಮಾಡ್ತಕ್ಕಂಥ ಮಾನುಭಾವ ಅಂಗಡಿಗೆ ಹೋಗಿ ನಿಂತ, ಸಾಕಷ್ಟು ಅಂಗಡಿಯಾಗ ಜನ ನೆರೆದಿತ್ತಂತ. ಇನ್ನೆಲ್ಲಿ ಮಾಲಕನ ಕೇಳಿ ನಾ ನಂಬರ್ ಹಚ್ಚಿ ತಗೋಬೇಕಾರ ಮೂರ್ ತಾಸು ಆಗ್ತದ, ಹೆಂಗೋ ಮ್ಯಾಲ ನೋಡಕತ್ತನ, ಕೆಳಗ ಕುತ್ಕೊಂಡು ಆ ಡಬ್ಬ್ಯಾನ ಅಕ್ಕಿ ನನ್ನ ಜೋಳಿಗ್ಯಾಗ ಹಾಕೊಂಡು ಹೋಗ್ಬೇಕಂತ ಹಾಕೊಂಡು ತಂದ್ಬಿಟ್ಟು ಮನೆಗೆ ತಂದ್ರು, ಪ್ರಸಾದ ಮಾಡಿಸಿದ್ರು, ಮಹಾತ್ಮರಿಗೆ ಕಳಿಸಿ ಸ್ವಾಗತ ಮಾಡಿ ಕಳಿಸಿಕೊಟ್ರು. ಪುಣ್ಯಾತ್ಮರ ರಾಮದಾಸರು ಹೋಗಿ ಬಿಟ್ರು. ಹೋಗಿ ಜೋಳಿಗೆ ಜೋತ್ ಹಾಕೋತಿನಾಗ ಜೋಳಿಗೆ ಜೋತು ಬಿದ್ದಿತ್ತ. ಈ ಜೋಳಿಗೆ ಯಾಕೆ ಜೋತು ಬಿತ್ತು? ನಾ ಎಂದೂ ಯಾರ್ದು ಮುಟ್ಟವಲ್ಲ, ಒಂದು ದಂಡಕೋಲ, ಕಮಂಡಲ, ಒಂದು ರುದ್ರಾಕ್ಷಿ, ಒಂದೆರಡು ಕೈಪಿ ಇಟ್ಟು ಬಿಟ್ಟ ಆಸ್ತಿ ಎಲ್ಲ ಶಿವಾಜಿ ಮಹಾರಾಜರ ಪರಮ ಗುರುಗಳಾಗಿರ್ತಕ್ಕಂಥವು. ಅವಾಗ ಆಲೋಚನೆ ಬಂತು, ನನ್ನಲ್ಲಿ ಯಾಕೆ ಏನೈತಿ ಅಂತ ತಿಳ್ಕೊಂಡು ಜೋಳಿಗ್ಯಾಗ ಕೈ ಹಾಕಿ ನೋಡ್ತಾರ, ಆ ಉಂಡು ಮನಿಯೊಳಗೊಂದೊಂದು ಗ್ಲಾಸ ಬಂದಿತ್ತು, ಬೆಳ್ಳಿ ಗ್ಲಾಸ್. ನಾ ಎಂದೂ ಯಾರ್ದು ಕದ್ಯಾಮಲ್ಲ, ನನಗೆ ಯಾಕಿಂತ ದುರ್ಬುದ್ಧಿ ಬಂತು ಅಂತ ತಿಳ್ಕೊಂಡು ಉಂಡು ಮನೆಗೆ ವಾಪಸ್ ಹೋಗ್ತಾರೆ. ಯಾರು? ರಾಮದಾಸರು. ಉಂಡು ಮನೆಗೆ ವಾಪಸ್ ಹೋಗಿ ಕೇಳ್ತಾರ, ತಾಯಿ ನಿನ್ನೆ ನನಗೇನು ಪ್ರಸಾದ ಮಾಡಿಸಿದ್ದಿಲ್ಲ, ನನಗೇನು ಎಡಿ ಮಾಡಿ ಉಣಿಸಿದಿಲ್ಲ, ಅದು ತಂದಿರತಕ್ಕಂಥ ಅನ್ನ ಏನು ಕಳತನ ಮಾಡಿದಿತ್ತೋ ಏನು ದುಡ್ಡು ಕೊಟ್ಟು ತಂದದಿತ್ತು ಅಂತ ಕೇಳಿದ್. ಸ್ವಾಮೀಜಿ ನನಗ್ ಗೊತ್ತಿಲ್ಲ, ನಮ್ಮ ಮನೆಯೊಳಗೆ ಕೆಲಸ ಮಾಡ್ತಕ್ಕಂಥ ಹುಡುಗನ ಕೈಯಾಗ ದುಡ್ಡು ಕೊಟ್ಟ ಅಂಗಡಿಗೆ ಹೋಗಿ ದವಸ ಧಾನ್ಯ ತರ್ಲಿಕ್ಕೆ ಹೇಳಿನಿ, ಅವೇನು ಕಳತನ ಮಾಡಿ ತಂದನೋ ಏನು ದುಡ್ಡು ಕೊಟ್ಟು ತಂದ ನನಗೆ ಗೊತ್ತಿಲ್ಲ. ಅವನಿಗೆ ಕರೆಸಿದ್ರು. ಕರೆಸಿದ ಬಗ್ಗೆ ಕೇಳಿದ್ರ ಅವನಿಗೆ, ತಮ್ಮ ನಿನ್ನೆ ತಂದಿರ್ತಕ್ಕಂಥ ಬ್ಯಾಳೆ ಬೆಲ್ಲ ಅಕ್ಕಿ ದುಡ್ಡು ಕೊಟ್ಟು ತಗೊಂಡು ಏನು ಕಳತನ ಮಾಡಿ ತಂದಿ? ಆಮೇಲೆ ಹೇಳಿದ, ಅಂಗಡಿಯೊಳಗೆ ಬಹಳ ಜನ ಇತ್ರಿ, ಇನ್ನು ಬಹಳ ತಾನ ನಿಂತ್ರ ನಂಬರ್ ಹತ್ತುದಿಲ್ಲ ತಿಳ್ಕೊಂಡು ನಾನು ಕೆಳಗೆ ಕೂತ್ಕೊಂಡು ಕಳ್ತನ ಮಾಡಿ ತಗೊಂಡು ಬಂದೀನಿ ಅಂತ ಹೇಳಿದ. ಅವಾಗ ರಾಮದಾಸರು ಹೇಳಿದ್ರು, ನೀನು ಕಳ್ತನ ಮಾಡಿದ ಅನ್ನ ನಾನ್ ತಿಂದ ಸಲುವಾಗಿ ನನ್ನಲ್ಲಿ ಕೂಡ ಕಳ್ತನ ಮಾಡ್ಬೇಕಂತಕ್ಕಂಥ ದುರ್ಬುದ್ಧಿ ಬಂದು ಬಿಡಿತಪ್ಪ, ಇದೆಲ್ಲವೂ ತೆಗೆದುಕೊಳ್ಳುವಂತಕ್ಕಂಥ ಮಾತ ಹೇಳ್ತ.
ಅದಕ್ಕೆ ಬಸವಣ್ಣ ಹೇಳುದು, ಪರಸತಿ ಪರಧನ ಒಂದಕ್ಕ ಅಂಜುವೆ ಒಂದ ಕಳುಕುವೆ. ಎದಕ್ಕ? ಪರಧನ ಪರಸತಿ. ಸಪ್ತ ಸೂತ್ರಗಳು. ಕಳಬೇಡ, ಕಳ್ತನ ಮಾಡಬೇಡ. ಊರೊಳಗ ದೊಡ್ಡ ಪುಣ್ಯಾತ್ಮರು ಹುಟ್ಟು ಹಬ್ಬದ ಪ್ರಸಾದ ಇಟ್ಟಿದ್ದ. ಈಗ ನೀವು ಎಲ್ಲ ನೋಡಾಕತ್ತೀರಿ, ಹುಟ್ಟಹಬ್ಬ ಬಂತಂದ್ರ ಬ್ಯಾನರ್ ಹಚ್ಚಲಕ್ಕೆ ಜಾಗ ಸಾಲವಲ್ಲ ಇವತ್ತು, ಹೌದಿಲ್ರಿ? ಆ ಹುಟ್ಟ ಹಬ್ಬ ಅಂತ ಬಹುತೇಕ ನಮ್ಮ ಪ ಅಧ್ಯಾತ್ಮ ಲೋಕದೊಳಗ ಹುಟ್ಟಹಬ್ಬ ಅಂತ ಕರೀತಾರೆ. ಎದಕ್ಕಂತ ಕೇಳಿದ್ರ, ನಿನ್ನ ಆವಿಷ್ಯದಾಗ ಎಷ್ಟು ದಿವಸ ಕಡಿಮೆ ಆತೋತಿ ಎಚ್ಚರಿಕೆ ಗಂಟಿ ಹೊಡಿತೈತಿ ಅದು. ನಿನ್ನ ಆವಿಷ್ಯದಾಗ ಎಷ್ಟು ದಿವಸ ಕಡಿಮೆ ಅದು, ಇದು ಐವತ್ತೆಂಟು ನಲವತ್ತೆಂಟ ನೂರು ವರ್ಷ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಆವಿಷ್ಯದೊಳಗಿಟ್ಟು ಮುಗಿದು ತಿಳ್ಕೊಂಡು ಎಚ್ಚರಿಕೆ ಗಂಟೆತ್ತ ಗಂಟೆತ್ತ. ಅದಕ್ಕೆ ಪುಣ್ಯಾತ್ಮರೇ, ನಾವೆಲ್ಲ ಆ ಮಾನುಭಾವ ಏನ್ ಮಾಡ್ಯದ ಕೇಳಿದ್ರೆ, ತನ್ನ ಹುಟ್ಟು ಹಬ್ಬ ಸಲುವಾಗಿ ಊರಿಗೆಲ್ಲ ಊಟ ಇಟ್ಟಿದ್ದ, ಊರಿಗೆಲ್ಲ ಊಟ ಇಟ್ಟಿದ್ದ. ಒಬ್ಬ ಬಡ ಹುಡುಗ, ತಂದೆ ತೀರ್ ಹೋಗಿದ್ದ, ದಿನನಿತ್ಯ ಕೂಲಿ ಮಾಡ್ಲಿಂದ ಜೀವನ ನಡೀತಲಾಗಿತ್ತು. ಅಂತ ಹುಡುಗ ಪುಣ್ಯಾತ್ಮರೇ ಒಂದು ತಲೆ ಮೇಲೆ ಹೂ ಹುಲ್ಲಿನ ಹೊರಿ ಹೊತ್ತಾನ. ಆ ಯಾರ ಊರಿಗೆ ಅನ್ನಕ್ಷೇತ್ರ ಇಟ್ಟಿದ್ದ, ಯಾರ ಜನ್ಮದಿನ ಇತ್ತು ಅಂತ ಸಾಹುಕಾರನ ಮನೆ ಮುಂದಿಂದ ಹಾದು ನಡೆದಿದ್ದ. ಆ ಸಾಹುಕಾರ ಎಲ್ಲಾರು ಬಂದ್ ಬಂದು ಪ್ರಸಾದ ಮಾಡಿ ಹೊಂಟಿದ್ರಿ, ಹುಡುಗ ಮಾತ್ರ ನೆಟ್ಟಗ್ ಹೊಂಟಿದ್ದ. ಯಜಮಾನ ತರಿಬಿ ಕೇಳ್ತಾನೆ, ಏ ತಮ್ಮ, ಅಲ್ಲೋ ಇಟ್ಟೆಲ್ಲ ಊರು ಮಂದಿ ಎಲ್ಲ ಬಂದು ಊಟ ಮಾಡ್ಕೊಂಡು ಹೊಂಟಾರು, ಊರಿಗೆ ಅನ್ನ ಕ್ಷೇತ್ರ ಇಟ್ಟಿನಿ, ನೀ ಹಂಗ ಹೊಂಟಿದಿಲ್ಲ ಅಂದತ್ತು. ಆ ಹುಡುಗ ಹೇಳಿದತ್ತ, ಮೇವಿನ ಹೊರಿ ಒಗದ ಸಾಹುಕಾರ, ನನಗ ನನ್ನ ತಾಯಿ ಕಲಿಸ್ಯಾಳ, ಪುಕ್ಕಟ್ಟ ಅನ್ನ ಯಾರ್ದು ಉಣಬಾಡ ಅಂತ ಹೇಳ್ಯಾಳು, ನಾನು ಎಲ್ಲೇ ಊಟ ಮಾಡ್ಬೇಕಾದ್ರೂ ಅದ್ರ ಪ್ರಯೋಗವಾಗಿ ದುಡದ ಉಣ್ಣತ್ತ ನಮ್ಮ ಮೌಗ ಕಲಿಸ್ಯಾಳ, ಅದಕ್ಕೆ ನಿನ್ನ ಪುಕ್ಕಟ್ಟ ಅನ್ನ ನನಗೆ ದಕ್ಕುದಿಲ್ಲ ಅಂತಕ್ಕಂಥ ಮಾತ ಹುಡುಗ ಹೇಳ್ತಾನ. ನಾವ್ ಯಾರ ಈ ಪಾಠ ಕಲಿಸಿದೀವ್ರಿ? ನಾವ್ ಯಾರಿಗೆ ತಿಳಿಸಿದೀವು? ಅವ ಕಳ್ತನ ಮಾಡ್ಯಾನೋ, ಏನ್ ಮಾಡ್ಯಾನೋ, ಕಿಸೆ ಹೊಡೆದಾನೋ, ಏನ್ ಮಾಡ್ಯಾನೋ ಗೊತ್ತಿಲ್ಲ. ದುಡ್ಡು ಮಾತ್ರ ಮನೆಗೆ ಬಂದ್ರ ನನ್ ಮಗ ಬಹಳ ಶಾಣೆ, ನಾವು ಅಂತವ್ರ, ಇವ್ರು ಇಂಥವ್ರ, ನಾವು ಪುಣ್ಯಾತ್ಮರ ಹೊಗಳಿ ಹೊಗಳಿಯನ್ನ ಹೊನ್ನ ಸೂಲ ಕೇರಿಸಿದರ ತಿಳ್ಕೊಂಡು ಬಸವಣ್ಣ ಬರೀತನ. ಬದುಕಿನೊಳಗ ಪುಣ್ಯಾತ್ಮರ ಕಳತನ ಅಂತಕ್ಕಂಥದ್ದು. ಅಂತ ಕಳ್ಳನಿಗೆ ಕೂಡ ಬಸವಣ್ಣ ಏನ್ ಮಾಡ್ತಾನಂತ ಕೇಳಿದ್ರೆ, ಮನೆಗೆ ಕಳ್ಳ ಬಂದಂತ ಸಂದರ್ಭ ಆ ಯಮ್ಮನ ಕೊರಳಾಗಿರ್ತಕ್ಕಂಥ ಒಡವೆಯನ್ನ ತೆಗೆದುಕೊಡ್ತಕ್ಕಂಥ ಪ್ರಸಂಗದೊಳಗ ಕೂಡಲ ಸಂಗನಲ್ಲದ ಮತ್ತಾರು ಬರ್ತಾರ ತೆಗೆದುಕೊಡಂತಕ್ಕಂಥ ಮಾತ ಒಡವೆಗಳದು ಹೇಳ್ತಾರೆ. ಇವರು ಪುಣ್ಯಾತ್ಮರ ಬಲ್ಲವರು ಅಂತ ಕರೀತಾರೆ. ಯಾವುದಕ್ಕೂ ಆಸೆ ಮಾಡ್ಲಿಲ್ಲ, ಯಾವ್ದ್ರ ಮೇಲೆ ಕೂಡ ಜೀವನ ಇಡ್ಲಿಲ್ಲ. ಅದಕ್ಕೆ ಈ ಜಗತ್ತನ್ನು ಶ್ರೀಮಂತಗೊಳಿಸ್ಬೇಕಾದ್ರೆ, ಜಗತ್ತ ಸಂತೋಷವಾಗಿ ಬದುಕಬೇಕಾಗಿತ್ತಂದ್ರ ನಮಗ ಆನಂದದಿಂದ ನಿದ್ದೆ ಹತ್ತಬೇಕಾಗಿದ್ರೆ, ನೆಮ್ಮದಿಯಿಂದ ನಾಲ್ಕು ತಾಸು ಆರು ತಾಸು ನಮ್ಮ ನಮ್ಮನ್ನು ನಾವು ಮರಿಬೇಕಾಗಿತ್ತಂದ್ರ ನಾವೊಂದಿಷ್ಟು ಕಾಯಕವೇ ಕೈಲಾಸ ಅಂತಕ್ಕಂಥ ಬಸವಣ್ಣನ ತತ್ವದ ತಳಹದಿ ಮೇಲೆ ನಮ್ಮ ಬದುಕನ್ನು ಸಾಗಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನಾವು ದುಡಿಬೇಕು. ತಿಂದುಂಡು ತಿರುಗುವ ಚಂಡಾಳಿ ದೇಹವನ್ನ ದಂಡಿಸು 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 ಅಂತ ಹೇಳ್ಯಾರ. ಈ ಶರೀರ ನಮ್ಮ ಮಕ್ಕಳಿಗೆ ಏನ್ ಕಲಿಸ್ಬೇಕಾಗೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನೀನೇನಾಗ್ತೇವೆ ಬಿಡ್ತೀವಿ ಗೊತ್ತಿಲ್ಲ.
ನೀನ್ ದೊಡ್ಡ ಸಾಹೇಬಾಗ್ತೀವೋ ಏನಾಗ್ತೀವೋ ಗೊತ್ತಿಲ್ಲ, ಆದ್ರ ಮಾತ್ರ ನೀ ಮನುಷ್ಯತ್ವವನ್ನಿಟ್ಟುಕೊಂಡು ಮಾನವನಾಗಿ ಬದುಕುದನ್ನ ಕಲಿತಿ ಅಂದ್ರ ಅದೇ ನನಗೆ ದೊಡ್ಡ ಉಡುಗೊರೆ, ಅದೇ ನನಗೆ ದೊಡ್ಡ ಪದವಿ ಅಂತಕ್ಕಂಥ ನಮ್ಮ ತಾಯಿ ತಂದೆ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳಿಕೊಡ್ಬೇಕು. ಅದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸೂತ್ರ, ಕಳಬೇಡ, ಆ ಕಳ್ತನ ಮಾಡಬೇಡ. ನಿನ್ ಜೀವನದಾಗ ಪುಣ್ಯಾತ್ಮರೇ ಅಕಸ್ಮಾತ್ ನೋಡ್ನು, ನೀವೆಲ್ಲಾ ಜಾತ್ರೆಗೆ ಬಂದಿರಿ, ಜಾತ್ರೆಗೆ ಬಂದವ್ರು ಬಹಳ ಮಂದಿ ರಾಟ್ ಏನೈತೆ ಅಂತ ಕೇಳಿದ್ರೆ ಹಳಿವು ಬಿಡ್ತಾರ, ಹೊಸವ್ ಹಾಕೊಂಡಿರ್ತಾರ. ಗೊತ್ತಾತಲ್ಲ ನಿಮಗ? ಹಳಿವು ಬಿಟ್ಟು ಹೊಸವ ಅಕಸ್ಮಾತ್ ಹಾಕೊಂಡ್ರ ಹಾಕೊಂಡವ್ರು ಇಲ್ಲಿ ಇರಂಗಿಲ್ಲ, ದಂಡಿಗಿರ್ತಾರ ಅವ್ರು. ಯಾರೋ ಕಂಡಾರ ದಂಡಿಗೆ ಇರ್ತಾರೆ. ಯಾಕೆ ಇರ್ತಾರ ಅಂತ ಕೇಳಿದ್ರೆ ಯಾರ್ಯಾರ ನೋಡಿದ್ರಂದ್ರ ಭಯ ಚಾಲು ಆಗಿರ್ತದ, ಹೊಟ್ಯಾಗ ಭಯ ಚಾಲು ಆಗ್ತದ. ನೀನ್ ಎಲ್ಲಿ ಅಂಜಲಾರ್ದ ಇರ್ಬೇಕಾಗಿತ್ತಂದ್ರ, ಯಾರಿಗೆ ಹೆದರೋ ಅವಶ್ಯಕತೆ ಇಲ್ಲಾಗಿತ್ತಂದ್ರ ನೀನ್ ಹಂಗ ಸ್ವಾವಲಂಬದಿಂದ ಬದುಕಬೇಕು, ಇನ್ನೊಬ್ಬರದನ್ನು ಗೊಡವಿಗೆ ನೀನ್ ಹೋಗ್ಬಾರ್ದು. ಆ ಅದಕ್ಕೆ ಪುಣ್ಯಾತ್ಮರು ನೋಡ್ರು, ಅದಕ್ಕೆ ನಮ್ಮ ಬದುಕಿನ ಆರಂಭ ಕೇಳಿಲ್ಲ, ನಾವು ದುಡಿದ ದುಡ್ಡ, ನಾವು ದುಡಿದ ಸಂಪತ್ತಿತ್ತಂದ್ರ ಪುಣ್ಯಾತ್ಮರೇ ಅದು ನಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಬೈಲಾಗಿಟ್ಟಿದ್ರು ಕೂಡ ನಿಂದೆ ಆಗ್ತದ, ನಿಂದೆ ಆಗ್ತದ. ಅಕಸ್ಮಾತ್ ನಾವು ಕಳ್ತನ ಮಾಡಿದೆ ಅಂದ್ರ ನೋಡ್ರಿ ಬೇಕ್ರ, ಹ್ಯಾಂಗ ಬಂದತ್ ಹ್ಯಾಂಗ ಹೋಗ್ತೈತಿ ತುಡುಗು ಮಾಡಿ ತಂದದ್ದು. ಕಳಬೇಡ, ಹ್ಯಾಂಗ ಬಂದತ್ ಹಂಗ ಹೋಗ್ತದತ್ತ. ಹಿಂದಕ್ಕಿನ ಕಾಲಕ್ಕೆ ಪುಣ್ಯಾತ್ಮರ ಕುದುರೆಗಳ ವ್ಯಾಪಾರ ನಡೀತಿದ್ದು. ನಿಮ್ಗೆಲ್ಲ ಲಕ್ಷದ ಕುದುರೆಗಳ ವ್ಯಾಪಾರ. ಒಬ್ಬ ಮಾನುಭಾವ ಪಂಡ್ರಪುರದಿಂದ ಕುದುರೆ ತಂದಿದ್ದ, ಪಂಡ್ರಪುರದಿಂದ. ಆ ಕುದುರೆ ತಂದ ಅವಾಗ ಕಾಟೆವಾಡಿ ಕುದುರೆ ಅಂತ ಇರ್ತಿದ್ದು. ಆ ಕುದುರೆ ತಂದು ಏನ್ ಮಾಡಿದ ಅಂತ ಕೇಳಿದ್ರ, ಆ ಕುದುರೆಗೆ ಹೆಜ್ಜೆ ಕಲಸಲಾಕ ಒಬ್ಬರಿಗೆ ಹುಡುಕುತ್ತಿದ್ದ. ಒಬ್ಬರಿಗೆ ಹುಡುಕೋ ಕಾಲಕ್ಕ ಡಂಗ್ರ ಹೊಡಿತಾನ ಊರಾಗ, ಏನಂತ, ನಮ್ ಕುದುರೆಗೆ ಯಾರ್ ಹೆಜ್ಜೆ ಕಲಿಸ್ರಿ, ಮಾತ ಕಲಿಸ್ರಿ, ಬಂದು ಭೇಟಿ ಆಗ್ರಿ. ಅವಾಗ ಡಂಗ್ರ ತಿಳ್ಕೊಂಡು ಒಬ್ಬ ಮಾನುಭಾವ ಬಂದ, ಅದ್ರಾಗ ಬಹಳ ಬೆರಿಕಿ ಹುಡುಗಿದ್ದ. ಗೌಡ್ರ, ನಾ ಕಲಿಸ್ತೇನೆ ನಿಮ್ಮ ಕುದುರೆಗೆ ಹೆಜ್ಜೆ ಅಂದ. ತಮ್ಮ ಎಷ್ಟು ತಗೋತಿ ಅಂತ ಕೇಳಿದ್ರು. ದೊಡ್ಡವ್ರ ಮನ್ಯಾಗ ಕರಾರು ಮಾಡಬಾರ್ದ್ರೆ, ನೀವೇನ್ ಕೈ ಎತ್ತಿ ಕೊಡ್ತಿಲ್ಲ ಅಂತ ತಗೊಂಡು ಜೀವನ ಮಾಡ್ತಾನೋ, ನಿಮ್ ಕುದುರೆಗೆ ಹೆಜ್ಜೆ ಕಲಿಸ್ತಾನಂದ. ಗೌಡ್ರಿಗೆ ಬಹಳ ಖುಷಿ ಆಯ್ತು. ಯಾಕಂದ್ರ ಕರಾರು ಮಾಡಿ ಬರುವಂತ ದಿನಮಾನದೊಳಗೆ ನೀವ್ ಎಷ್ಟು ಕೊಡ್ತೀರಿ ಅಷ್ಟು ತಗೊಂಡ್ ಹೋಗ್ತಾನಂದ್ರ ಗೌಡ್ರಲ್ಲಿ ಸ್ವಲ್ಪ ವಿಚಾರ ಬಂತು, ದಯಾ ಬಂತು, ಹೃದಯ ಇತ್ತು. ಅವ್ರಂದ್ರು ಹೋಗೋ ಕಾಲಕ್ಕೆ ಇವನಿಗೆ ನೆನಪುಳಿ ಅಂತದ ಏನಾರ ಕೊಟ್ಟು ಕಳಿಸ್ಬೇಕಂತ ತಿಳ್ಕೊಂಡು ತಮ್ಮ ಕುದುರೆಗೆ ಹೆಜ್ಜೆಗೆ ಕಲಸಂದ್ರು. ಮೂರ್ ತಿಂಗಳು ಆರು ತಿಂಗಳು ಕಲಿಸಿದ್ದ. ಕುದುರೆ ಪುಣ್ಯಾತ್ಮರೇ ಹೇಳಿದಂಗ ಕೇಳಾಕತ್ತು, ಬಾರಿಸಿದಂಗ ಕುಣಿಲಾಕತ್ತು. ಹಗ್ಗ ಹಿಂದ ಸುಮ್ ಅದಕ್ಕೆ ಸಣ್ಣಿ ಮಾಡ್ರ ಕೂಡ ತಿಳ್ಕೊಂಡು ಹೊಂಟ್ ಬಿಡ್ತು. ಇಷ್ಟೆಲ್ಲ ಪರಿಪೂರ್ಣ ಕುದುರೆಗೆ ಹೆಜ್ಜೆ ಕಲಿಸಿದ್ದ. ಕಲಿಸಿದ ಬಳಕ ಬಂಧುಗಳು ಒಂದ್ ದಿವ್ಸ ಗೌಡ್ರಿಗೆ ಹೇಳ್ತಾನ, ಗೌಡ್ರ ನಿಮ್ಮ ಕುದುರೆ ಹೆಂಗ್ಯಾಂಗ ಆಗೈತೆ ನೋಡ್ಲಕ್ ಬರ್ರಿ ಅಂದ. ಒಂದ್ ದಿವ್ಸ ಹಲಗಿ ಬಾರಿಸಿದ್ದ, ಬಾರಿಸಿದ ಪ್ರಕಾರ ಕುಣಿತು. ಒಂದ್ ದಿವ್ಸ ಮಾತ್ ಹೇಳಿದ, ಅದ್ರ ಪ್ರಕಾರ ನಡೀತು. ಒಂದ್ ದಿವ್ಸ ಗೌಡ್ರು ನಿಂತಿದ್ರು, ಗೌಡ್ರ ಮ್ಯಾಲ ಕುಂತ ಹೋಗ್ಲೇನ್ರಿ, ಕುದುರೆ ಕುಣಿಸ್ಕೊಂಡು ಹೋಗ್ತತಿಲ್ಲ ನೋಡ್ಲಿ ಅಂದ. ನೋಡಪ್ಪ ಯಾರು ಬೇಡ ಅಂತ. ಆ ಕುದುರೆ ಮೇಲೆ ಅನ್ ಕೊತ್ತ ಕೊತ್ತ ತಗೊಂಡು ಹೋಗೇ ಬಿಟ್ಟ.
ಗೌಡ ಇಲ್ಲೇ ನಿಂತು ಬಿಟ್ಟ. ಅವಾಗ ಬಂಧುಗಳೇ, ಪಂಡ್ರಪುರದಿಂದ ತಂದಿರ್ತಕ್ಕಂಥ ಕುದುರೆ ಪಂಡ್ರಪುರಕ್ಕೆ ಹೋದ್ರ ಗೌಡ ಬಂದ್ರ ಗತಿಯನ್ನು ತಿಳ್ಕೊಂಡು ಮತ್ತೊಂದು ಬೇರೆ ಸಂತಿಗೆ ಹೊಡೆದವ್ ಕುದುರೆ. ಮುಂಜಾನೆ ಒಂಬತ್ತು ಗಂಟೆ ಕುದುರೆ ಹೋದ ಕಟ್ಟಿದ್ದ, ಹತ್ತು ಗಂಟೆಗೆ ಪಟಗಾದ ಕಾಕ ಬಂದ ತಮ್ಮ ಕುದುರೆ ಕಿಮ್ಮತ್ತೆಟ್ಟ ಅಂದ. ಈ ಕುದುರೆಗೆ ಎಪ್ಪತ್ತು ಸಾವಿರ ಅಂದ. ಈ ಸ್ವಲ್ಪ ಪಟಗಾದ ಕಾಕಗಳು ಹಿರಿಯರು ಬಹಳ ಗಟ್ಟಿರ್ತಾರ, ಇದು ಇಟ್ಟು ಗಡಬಡಿಸಿ ಹೋಗಿ ಬೀಳೋದು ಬೇಡ, ಸಂಜೆ ಆದಂಗ ಸಂಜೆ ಆದಂಗ ಒಂದಿಷ್ಟು ನಾಲ್ಕು ರೂಪಾಯಿ ಬಿಟ್ಟು ಕೊಡ್ತದ, ಸಂಜೆ ನಾಲ್ಕು ಗಂಟೆಗೆ ಬರ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ ಅಂತ ಕೇಳಿದ್ರ ಕುದುರೆ ಬಿಟ್ಟು ಹೋಗ್ಬಿಟ್ಟ. ಅಲ್ಲಿ ಒಬ್ಬ ಪುಣ್ಯಾತ್ಮರಿ ಮಿಲ್ಟ್ರಿದವ ಬಂದ ಮಧ್ಯಾಹ್ನ ಎರಡು ಗಂಟೆ ಸುಮಾರು, ತಮ್ಮ ಕುದುರೆ ಕಿಮ್ಮತ್ ಎಷ್ಟ ಅಂದ. ಕುದುರೆಗೆ ಎಂಬತ್ತು ಸಾವಿರ ಅಂದ. ಅಲ್ಲೋ ಎಂಬತ್ತು ಸಾವಿರ ಕೊಟ್ಟು ಒಯ್ಯಂತ ಕುದುರೆ ಒಳಗೆ ಏನು ವಿಶೇಷತೆ ಐತಿ ನೋಡ್ರಿ, ಹೇಳಿದಂಗ ಕೇಳ್ತೈತಿ, ಬಾರಿಸಿದಂಗ ಕುಣಿತೈತಿ, ಮ್ಯಾಲ ಕುತ್ರ ಕುಣಿಸ್ಕೊಂಡು ಹೋಗ್ತೈತಿ ಅಂದ. ಆ ಪುಣ್ಯಾತ್ಮ ಏನ್ ಮಾಡಿದ್, ನಾನು ಒಂಜರ ಮ್ಯಾಲ ಕೂತು ನೋಡ್ಲೆ ನನ್ನ ನೋಡ್ಲೆ ಯಾರು ಬೇಡ ಅಂತ. ಅವ ಮ್ಯಾಲ ಕುದುರೆ ಮ್ಯಾಲ ಹಾರಿ ಕೊಂಡತ್ತಾಗ ಅವನು ಮಿಲ್ಟ್ರಿ ಬೂಟ್ ಇದ್ದು ಅದ್ರ ಕುಂದ್ರಲಿಲ್ಲ ಅವ್ರು ರಿಕ್ಕಿಪ್ಪದಾಗ. ಅವೆರಡು ಇವನ್ ಮುಂದೆ ಬಿಟ್ಟ, ಕುದುರೆ ತಂದ ಅವನ ಮುಂದೆ ಬಿಟ್ಟ. ಅವ ಕುತ್ತ ಹೊಡ್ಕೊಂಡೆ ಅವನ ಕುದುರೆ ಮೇಲೆ ಕುತ್ತ ಹೊಡ್ಕೊಂಡು ಹೋಗೇ ಬಿಟ್ಟ. ಇವ್ ನಿತ್ತ ಬಿಟ್ಟು ಬರವಾತ್ ಬರವಾತ. ಅವಾಗ ಸಂಜೆ ನಾಲ್ಕು ಗಂಟೆ ಕಾಕ ಬಂದು ಪಟಕದ ಕಾಕ, ತಮ್ಮ ಕುದುರೆ ವ್ಯಾಪಾರ ಆತ ನಂದ. ಆತ್ರಲ್ಲ ಕಾಕ ಅಂದ್, ಎಟ್ಟಕ್ ಕೊಟ್ಟಿ? ನಾ ಎಟ್ಟಕ್ಕೆ ತಂದಿನಿ ಅಟ್ಕ ಕೊಟ್ಟಿನಿ ಅಂದವ್. ಮತ್ ಲಾಭ ಎಷ್ಟು ಉಳಿತು ಅಂತ ಕೇಳಿದವ. ಇಲ್ಲಿ ಎರಡು ಬಿಟ್ಟೋಗ್ಯಾನ ಬೂಟ್ ಅಂದತ್ತ. ಅದಕ್ಕೆ ಮರಾಠ್ಯಾಗ ಮಾತು ಹೇಳ್ತಾರ, ಕಸ ಅಲ ತಸ ಜಾತತ್ತ, ನೀ ಹೆಂಗ್ ತಂದಿದಿ ಹಂಗ ಹೋಗ್ತದತ್ತ. ಅದಕ್ಕ ಪುಣ್ಯಾತ್ಮರೇ, ಶ್ರಮದಿಂದ ಬಂದಿದಿ ಅಂದ್ರ ನಿನಗ ಫಲ ಕೊಟ್ಟೆ ಹೋಗ್ತದ. ಅಕಸ್ಮಾತ್ ನಾ ಹೇಳಿಲ್ಲ, ಏಳಂತಸ್ತು ಮನೆ ಅದ, ಮೂರಂತಸ್ತು ಮನೆ ಅದ, ನೂರಾರು ಎಕರೆ ಹೊಲ ಅದ, ಅಕಸ್ಮಾತ್ ಇನ್ನೊಬ್ಬರ ಕಣ್ಣೀರನ್ನು ಸುರಿಸಿ ಗಳಿಸಿದೆ ಅಂದ್ರ ಇವತ್ತಲ್ಲ ನಾಳೆ ನಿನಗೂ ಕೂಡ ಅದು ದುಃಖವನ್ನ ಕೊಟ್ಟು ಹೋಗ್ತದ. ಅದಕ್ಕೆ ನಿಜಗುಂಡು ಬರಿತಾರ ಪುಣ್ಯಾತ್ಮರ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಕೆಟ್ಟ ಕೆಲಸ ಮಾಡಬೇಡಪ್ಪ ಅಂತಕ್ಕಂಥ. ಅದಕ್ಕೆ ಬಸವಣ್ಣ ಹೇಳಿದ, ಕಳಬೇಡ, ಕೆಟ್ಟ ಒಟ್ಟು ಸುಳ್ಳು ಹೇಳ ಅಂದ್ರೆ ಕೆಟ್ಟ ಕೆಲಸವನ್ನ ತುಡುಗು ಮಾಡ್ತಕ್ಕಂಥದನ್ನ, ಕಳ್ತನ ಮಾಡ್ತಕ್ಕಂಥದನ್ನ ಮಾಡಬೇಡ ಅಂತಕ್ಕಂಥ ಮಾತು ಹೇಳ್ಯಾರ. ಇದು ಒಂದು ಮಾತನ್ನ ನಮ್ಮ ಮಕ್ಕಳಿಗೆ ನಾವು ನಿರಂತರವಾಗಿ ನಿತ್ಯನು ನೀತಿ ಅಂತಕ್ಕಂಥದನ್ನ ಪಾಠ ಅಂತಕ್ಕಂಥದ್ದು. ಮನುಷ್ಯ ಎಲ್ಲಾದ್ರಾಗಿ ಕೆಟ್ಟ ನಡೀತದ, ಮನುಷ್ಯನ ನೀತಿ ಕೆಡಬಾರ್ದು, ಪಂಕ್ತಿ ಕೆಡಬಾರ್ದ. ಆ ನಮ್ಮ ತಾಯಿ ಅದನ್ನೇ ಪಡಿಸಲಾಗಿ ಋಷಿ ಮನೆಗಳು, ಶರಣರು, ಸಂತರು ಗುಡ್ಡ ಗಮಾರಕ್ಕೆ ಹೋಗಿ ಒಪ್ಪತ್ತು ಉಪವಾಸ ಮಾಡಿ ವ್ರತವನ್ನ ಮಾಡಿ ಅದನ್ನು ತಿಳ್ಕೊಳಕ್ ಹೋಗ್ಯಾರ. ಆದ್ರೆ ನಮ್ಮ ತಾಯಿ ಶಾಲೆ ಗೊತ್ತಿಲ್ಲ, ಯಾವ ಸಂಸ್ಕಾರ ಗೊತ್ತಿಲ್ಲ. ತನ್ನ ಮಗನನ್ನ ತನ್ನ ಮುಂಗೈಯದಾಗ ಹಿಡ್ಕೊಂಡು ಆ ಒಮ್ಮೆ ಎದೆ ಹಾಲು ಕುಡಿಸ್ತಾಳ, ಒಮ್ಮೆ ಲೋ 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 ಅಂತ ಆಡಿಸ್ತಾಳ. ಅಂತ ಮಗನಿಗೆ ಹೇಳ್ತಾಳ, ಏನ್ ಹೇಳ್ತಾಳ ಅಂತ ಕೇಳಿದ್ರೆ, ಆಚಾರ ಕರ್ಸನಾಗು.
ಹಾಡ್ತೀರಿಲ್ ನೀವು? ಆಚಾರ ಕರಸನಾಗು, ನೀತಿಗೆ ಪ್ರಭುನಾಗು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ, ಜಗಕ್ಕೆಲ್ಲ ಜ್ಯೋತಿ ಆಗು ಅಂತ ಹೇಳ್ತಾಳೆ ತಾಯಿ ಪುಣ್ಯಾತ್ಮರು. ಜ್ಯೋತಿ ಆಗು, ಇನ್ನೊಬ್ಬರ ಬದುಕಿನಲ್ಲಿ ಬೆಳಕಾಗಪ್ಪ, ಇನ್ನೊಬ್ಬರ ಬಾಳಿಗೆ ಕತ್ತಲಿ ತರಬೇಡ, ಇನ್ನೊಬ್ಬರ ಬಾಳಿಗೆ ನೋವನ್ನು ಕೊಡಬೇಡ, ಬೆಳಕಾಗ. ಆ ಬೆಳಕು ಪುಣ್ಯಾತ್ಮರೇ. ಅದಕ್ಕೆ ಹೇಳ್ತಾರಲ್ಲ, ಪ್ರತಿಯೊಬ್ಬರ ಬದುಕಿಗೆ ದೀಪ.